ಕೇವಲ ಸಿದ್ದರಾಮಯ್ಯನವರು ಒಂದು ವರ್ಗವನ್ನು ತುಷ್ಟೀಕರಣ ಮಾಡಲಿಕ್ಕೆ ಮತ್ತು ಅವರಷ್ಟೇ ಮುಂದಿನ ಲೋಕಸಭಾ ಎಲೆಕ್ಷನ್ದಾಗ ಓಟ್ ಹಾಕ್ತಾರೋ ಅನ್ನೋ ಹಂಗೆ ಮಾಡ್ತಾಯಿದ್ದಾರೆ. ಕೊನೆಗೆ ಏನಾಗ್ತದೆ ಅಂದ್ರೆ ಅವ್ರದ್ದು ಅಷ್ಟೇ ಓಟ್ ಬೀಳ್ತಾವೆ. ಸಮಸ್ತ ಈ ದೇಶದಲ್ಲಿರುವಂಥ ಹಿಂದೂಗಳೇ ಯಾರೂ ಅವ್ರಿಗೆ ಓಟ್ ಹಾಕೋದಿಲ್ಲ.
ಅಲ್ಲ, ಈ ರೀತಿ ಕೋರ್ಟಲ್ಲಿ ಇದ್ದಾಗ ಈ ರೀತಿ ಹೇಳೋದು
ಅವು ಉದ್ದಟ್ಟತನ ರೀ. ಅವ್ರು ಅತಿ ಅತಿರೇಕ. ಬಹುಶಃ ಟಿಪ್ಪು ಸುಲ್ತಾನ್ ಅಂತ ಎರಡನೇ ಅವತಾರನೇ ನಮ್ಮ ಸಿದ್ದರಾಮಯ್ಯನವರು. ಸೆಕೆಂಡ್ ಇದು ಅವ್ರ ಅವತಾರೇ ತಾಳ್ದಂಗೆ ಆಗೈತೆ.
Tipu part two, Tipu part two ಅಂತ.
ಹ್ಞೂ Tipu part two, U P A one U P A two ಅಂತಿದ್ವಲ್ಲ, ಹಂಗೆ ಟಿಪ್ಪು ಪಾರ್ಟ್ ಟು ಅಂದರೆ ನಮ್ಮ ಸಿದ್ದರಾಮಯ್ಯ ಅವರು ಅತಿ ಮಾಡ್ಲಕತ್ತಾರ. ಅಂದ್ರೆ ಅಂತ್ಯಕಾಲ ಬಂದೈತತ್ತ.
ಅಲ್ಲ, ಈ ಲೋಕಸಭೆ ಎಲೆಕ್ಷನ್ ಬಂದಂತ ಈ ರೀತಿ ಪುಷ್ಟೀಕರಣ ಇಷ್ಟು ತೀವ್ರವಾಗಿ.
ಅದೇ ಇದೇ ತುಷ್ಟೀಕರಣ ಮಾಡಿ ನಮ್ಮ ದೇಶ ಹಾಳಾಗಿದ್ರಿ. ಇಷ್ಟು ವರ್ಷ ನಮ್ಮ ದೇಶದ ಜನರಿಗೆ ನ್ಯಾಯ ಸಿಕ್ಕಿರಲಿಲ್ಲ. ಸಮಾನ ನಾಗರಿಕ ಸಂಹಿತೆ ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ದೇ ಮತ್ತೆ ನಮ್ಮ ಸರ್ಕಾರ ಬತ್ತಂದರೆ ಬಂದೇ ಬರ್ತದೆ. ನಾವು ಎಲ್ಲ ದೇಶದಲ್ಲಿರೋ ಎಲ್ಲ ನಾಗರಿಕರಿಗೂ ಒಂದೇ ಕಾನೂನು ಜಾರಿ ಮಾಡ್ತೀವಿ.
ಏಕನಾಗರಿಕ.
ಏಕನಾಗರಿಕ ಏನು ನಿರ್ಣಯ ಮಾಡ್ತಾರೆ. ನಮ್ಮ ಜೋಡೆತ್ತುಗಳು ಒಂದು ಅದಾವಲ್ಲ ಕರ್ನಾಟಕದಲ್ಲಿ, ಅವ್ರು ಯಾವ್ದಕ್ಕೆ ಹೋರಾಟ ಮಾಡ್ತಾರೆ? ಡಿ ಕೆ ಶಿವಕುಮಾರ್ ಕೇಸ್ನಾಗಂತರೂ ಏನೂ ಹೋರಾಟ ಮಾಡಲಿ, ಉಗ್ರ ಹೋರಾಟ ಅಂತ ಹೇಳಿದ್ರು ಮಾಡಲಿಲ್ಲ.
ಸರ್, ಈಗ ಬಸವರಾಜ ರಾಯ್
ಈಗ ಮತ್ತೇನು ಅತ್ಯುಗ್ರ ಹೋರಾಟ ಮಾಡ್ತಾರೋ ನೋಡ್ಬೇಕಟ್ಟೆ.
ಸರ್, ಬಸವರಾಜ ರಾಯರೆಡ್ಡಿ ಅವರು ಎಲ್ಲ ಇಲಾಖೆ ಕೂಡ ಭ್ರಷ್ಟಾಚಾರ.
ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.